ಸೂಪರಾಗಿದೆ ಸೂಪ್. ಸೂಪ್ ಒಂದು ಖಾರ ಖಾರವಾಗಿ ಚೆನ್ನಾಗಿದೆ.
ನಾನು
ಎಲ್ಲಿಗೆ ಬಂದಿದ್ಯಾ ದೇಶಾನಿ?
ನಾವು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಗೆ ಬಂದಿದ್ದೀವಿ. ದೊನ್ನೆ ಬಿರಿಯಾನಿ ಕೆಫೆ.
ದೇಶಾನಿ ನಾನ್ ವೆಜ್ ಅಂದ್ರೆ ಯಾವತ್ತೂ ಬೇಡ ಅನ್ನಲ್ಲ, ಆರಾಮಾಗಿ ಖುಷಿಯಾಗಿ ತಿಂತಾಳೆ, ಕಾಯ್ತಾ ಇದ್ದಾಳೆ.
ದಿನಾರು ತಿಂತೀನಿ, ಪರವಾಗಿಲ್ಲ.
ಕಾಲು ಸೂಪ್ ಕಾಲು ಸೂಪ್ ಎಲ್ಲ ಕುಡಿತಾ ಇರಲಿಲ್ಲ ಮೊದಲು.
ಮಟನ್
ಈಗ ಹೆಲ್ತ್ ಇಶ್ಯೂಯಿಂದ ಕುಡಿಲೇಬೇಕು, ಕಾಲು ನೋವು ಕೈ ನೋವು ಅಂತೀವಿ ಅಂದ್ಬಿಟ್ಟು ಕುಡಿಯೋದು ಅಭ್ಯಾಸ ಮಾಡ್ಕೊತಾ ಇದ್ದೀವಿ. ಕುಡಿಯಲ್ಲ ಇದೆಲ್ಲ. ಈಗ ಗೊತ್ತಾಗ್ತಿದೆ ನಮಗೆ ಹೆಲ್ತ್ ಇಶ್ಯೂಗಳು, ಕಾಲು ನೋವು. ಬರೀ ಮೂವತ್ತು ಮೂವತ್ತ್ಮೂರು ಮೂವತ್ತೈದು ವರ್ಷಕ್ಕೆಲ್ಲ ಆ ನೋವು ಈ ನೋವು ಅಂತೀವಿ. ಸೊ ಈಗ ಕುಡಿಯೋ ಪರಿಸ್ಥಿತಿ ಬಂದಿದೆ. ಚೆನ್ನಾಗಿದ್ರು ಇಲ್ಲಾಂದ್ರೂ ಕುಡಿಲೇಬೇಕು. ಚೆನ್ನಾಗಿದೆ ಖಾರವಾಗಿ. ದೇಶಾನಿಗೆ ಇಷ್ಟ ಆಗಲ್ಲಪ್ಪ. ಇಲ್ಲ ಕುಡಿದು ನೋಡು. ವ್ಯಾ ಅನ್ಬಾರ್ದಮ್ಮ, ಇಂದ ಕೊಂಚ ನಾನು ಅವಳು ಮಾಡ್ದಂಗೆ ಮಾಡ್ತಿದ್ದೆ. ಅವಳು ನನ್ನ ಏಜಿಗೆ ಬಂದ್ಮೇಲೆ ಗೊತ್ತಾಗುತ್ತೆ. ಚೆನ್ನಾಗಿದೆ, ಟೇಸ್ಟಿಯಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ಸೂಪ್. ಬಟ್ ನಾರ್ಮಲಿ ನಮ್ಮ ಮನೆಗಳಲ್ಲಿ ಮಟನ್ ಕಾಲು ಸೂಪ್ ಕುಡಿತಾ ಇಲ್ಲ. ನನ್ನನ್ನು ಒಂದು ಸ್ವಲ್ಪ ಸಣ್ಣ ತುಂಬ ಕೊನೆ ಮಗು ಅಂತೇಳಿ ನಮ್ಮಮ್ಮ ಈ ಕುರಿದು ಬೇಯಿಸ್ಬೇಕಾದ್ರೆ ಸೂಪ್ ಬರುತ್ತಲ್ಲ, ಅದನ್ನೇ ಏಳರಿಂದ ಹತ್ತು ವರ್ಷ ನಮ್ಮಮ್ಮ ಮಾಡಿ ಅದರೊಳಗೆ ತಿಲ್ಲಿ ಅಂತ ಬರುತ್ತಲ್ಲ, ಗುಂಡ್ಕಾಯಿ ಅಂತ, ಅದು ಆಮೇಲೆ ಸೂಪಲ್ಲೇ ನನ್ನ ಬೆಳೆಸಿರೋದಂತೆ. ಬಟ್ ಆದರೂ ಈಗ ಸ್ಮೂತ್ ಒಂಚೂರು ಅಂದ್ರೂ ನೋವು ಅಂತೀನಿ, ಅದಕ್ಕೆ ರೇಗಿಸ್ತಿರ್ತಾರಲ್ಲ, ಸೂಪ್ ಕುಡ್ದೆ ಬೆಳೆದಿದ್ದು ಆದರೂ ನಿನಗೆ ಆ ನೋವು ಈ ನೋವು ಅಂತೀಯ.
ಚೂರು ಚೂರು ಬಾಂಬಿ ಚೂರು ಚೂರು ಚೆನ್ನಾಗಿದೆ ಅಷ್ಟೆ, ಪರವಾಗಿಲ್ಲ, ಕುಡಿಬೋದು, ವಾಂತಿ ಏನು ಬರ್ತಾ ಇಲ್ಲ.
ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ನಾನು ಇತ್ತೀಚೆಗೆ ಒಂದು ವರ್ಷದಿಂದ ಅಭ್ಯಾಸ ಮಾಡ್ಕೊಂಡಿರೋದು. ಚೆನ್ನಾಗಿದೆ, ಕುಡಿಬೇಕಮ್ಮ ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದು. ಕಾಲು ನೋವು ಅಂತೀನಿ ನೋಡಿ ನಾನು, ಮಂಡಿ ನೋವು ಕಾಲು ನೋವು ಇದಕ್ಕೆಲ್ಲ ಡಾಕ್ಟರ್ ಅದೇ ಹೇಳಿದ್ರು, ಇದೆಲ್ಲ ನಾನ್ ವೆಜ್ ತಿನ್ನಂಗಿದ್ರೆ ಇದೆಲ್ಲ ಕುಡೀರಿ ಅಂತ. ಚೆನ್ನಾಗಿದೆ, ಕುಡಿ. ನಿಂಬೆಹಣ್ಣು ಹಾಕಿದ್ಮೇಲೆ ಚೆನ್ನಾಗಿದೆ, ಚೆನ್ನಾಗೈತೆ. ಇನ್ನೊಂದು ತಗೊಳ್ರಿ,
One more, one more.
ಕುಡಿ ಕುಡಿ ಕುಡಿ. ಬಟ್ ಅದ್ರೊಳಗೆ ಬರುತ್ತಲ್ಲ ಕಾಲು ಎಲ್ಲ ಸಪ್ರೇಟ್, ಅದು ತಿನ್ನಕ್ಕೆ ಸ್ವಲ್ಪ ಹಿಂಸೆ ಮಾಡ್ತೀನಿ. ಸೊ ಅದಕ್ಕೆ ಬರೀ ಸೂಪ್ ಮಾತ್ರ ತಗೊಂಡು, ಕಾಲು ಸೂಪ್. ಚೆನ್ನಾಗಿದೆಯಾ? ಹ್ಞೂ ಕುಡಿ ಮತ್ತೆ. ಟೇಸ್ಟ್ ಇವಾಗ ಸಿಗ್ತಾವಳಗೆ ನಿಂಬೆಹಣ್ಣು ಹಾಕಿದ್ರೆ.
ನಾನು ನಿಂಗೆ ಎಸ್ಕೊಂಡು.
ರೀ ಇನ್ನೊಂದಂತೆ ಒಳಗೊಂದು ತಗೋ,
One more, one more, one more, one more
ಒಂದ್ಮೂರು ಒಂದ್ಮೂರು ಅಂದ್ಬಿಡ್ತಾರೆ.
ಆಫ್ ಮಾಡು.
ಬೇಕು.
Madam, have it.
Yeah, yeah.
What is today special?
Today special is non veg. Called soup and uh, biryani, kushka, lollipop, kebab.
ನೋಡು, ಸೂಪ್ ಕುಡಿತಾ ಇರೋದು.
ಚೆನ್ನಾಗಿದೆ ಸೂಪ್.
ಒಂದು ಕಾಂಬೋ ತೊಗೊಂಡು ಒಂದು ಮಟನ್ ಬಿರಿಯಾನಿ ತಗೊಳ್ಳಿ.
ಮಟನ್ ಬಿರಿಯಾನಿನ? ಹೌದು, ಚೆನ್ನಾಗಿದೆ.
ನಿಜವಾಗ್ಲೂ ಚೆನ್ನಾಗಿದೆ.
ನನ್ನ ಮಗಳು ನೋಡ್ರಿ, ನಾಯಿಗೂ ಬೆಕ್ಕು ಕೂಡ ಏನು ಮೂಳೆ ಉಳಿಸ್ಬಾರ್ದು, ಆ ರೀತಿ ಬಿಡಿಸ್ತಾಳೆ. ನಮ್ಮ ಮನೇಲಿ ನಮ್ಮ ತಂದೆ ಹೀಗೆ ಕ್ಲೀನಾಗಿ ತಿಂತಿದ್ರು, ನಾನ್ ವೆಜ್ನಾಗಲಿ ಊಟ ಆಗಲಿ. ಅವಳು ಅದೇ ಥರ ಬುದ್ಧಿ ಅವಳ್ದು. ನಿಧಾನಕ್ಕೆ ಬಿಡಿಸಿ ಕ್ಲೀನಾಗಿ ತಿಂತಾಳೆ, ಟೈಮ್ ತಗೊಂಡು ಬೇಜಾರಿಲ್ಲದೆ.